ನಮಸ್ಕಾರ ಪ್ರಿಯ ವೀಕ್ಷಕರೇ, ಇದೊಂದು ಶತ್ರು ಉಚ್ಚಾಟನಾ ಮಂತ್ರನ ನಿಮಗೆ ಯಂತ್ರನ ಹೇಳ್ತಾ ಇದ್ದೀನಿ. ಇದು ಬರೀ ಯಂತ್ರನೇ, ಇದು ಯಂತ್ರ. ಈ ಯಂತ್ರನ ಬರಿಬೇಕಾದ್ರೆ ನೀವು ಒಂದು ಅಮಾವಾಸ್ಯೆ ಅಮಾವಾಸ್ಯೆಯಲ್ಲಿ ಮಂಗಳವಾರ ಶನಿವಾರ ದಿವಸ ಈ ಯಂತ್ರನ ಬರಿಬೇಕು. ಯಂತ್ರನ ಯಂತ್ರವನ್ನು ನೀವು ಯಾವ ರೀತಿ ಬರಿಬೇಕು ಅಂದರೆ, ನಿಮ್ಮ ಶತ್ರುವಿನ ಬಟ್ಟೆಯ ಮೇಲೆ ನೀವು ವೈರಿ ಬಟ್ಟೆ ಮೇಲೆ ನೀವು ಯಂತ್ರನ ಬರಿಬೇಕು. ವೈರಿಯ ಬಟ್ಟೆಯ ಮೇಲೆ ಈ ಯಂತ್ರನ ನೀವು ಬರಿಬೇಕು ಬರಿಬೇಕಾ ಬರೀಬೇಕು. ಅದರಿಂದ ಅದರಿಂದ ನೀವು ಬರೆಯೋದ್ರಿಂದ ಅದನ್ನು ಜಾಗರೂಕತೆಯಿಂದ ವೈರಿಯ ಬಟ್ಟೆಯನ್ನು ನೀವು ತೆಗೆದುಕೊಂಡು ಬಂದು ಆ ಬಟ್ಟೆಯ ಮೇಲೆ ಸ್ಮಶಾನದಲ್ಲಿ ಬೂದಿಯಿಂದ ಸ್ಮಶಾನದ ಬೂದಿಯಿಂದ ಇದು ಯಂತ್ರ ಬರಿಬೇಕು. ನೀವು ಸ್ಮಶಾನದಿಂದ ಬೂದಿ ತಗೊಂಡು ಬರಬೇಕು. ಬೂದಿ ತಗೊಂಡು ಬಂದು ಶತ್ರು ಹೆಸರನ್ನ ನೀವು ಅದನ್ನು ನೀರಲ್ಲಿ ಕಲಿಸ್ಬಿಟ್ಟು ಆ ಹೆಸರನ್ನ ಈ ಮಶಾಣದ ಬೂದಿಯಿಂದ ಶತ್ರು ಹೆಸರನ್ನ ಬಟ್ಟೆ ಮೇಲೆ ಬರಿಬೇಕು. ನಿಮ್ಮ ಶತ್ರು ಹೆಸರನ್ನ ಮಶಾಣದ ಬೂದಿಯಿಂದ ಬ ಅದು ನೀರಲ್ಲಿ ಕಲಿಸ್ಬಿಟ್ಟು ಅದನ್ನು ಒಂದು ಕಡ್ಡಿ ತಗೊಂಡು ಆ ಕಡ್ಡಿನಲ್ಲಿ ಈ ಯಂತ್ರನ ಬರೆದು ಅದನ್ನು ಅವ್ರ ಹೆಸ್ರನ್ನ ಬರೆದು ಆದ ನಂತರ ಅವ್ರನ್ನ ಅವರು ಉಚ್ಚಾಟನೆ ನೀವು ಅವರು ಉಚ್ಚಾಟನೆ ಮಂತ್ರದಿಂದ ನೀವು ಮಂತ್ರಿಸಿಕೊಂಡು ಬಟ್ಟೆಯ ಮೇ ನೀವು ಸ್ಮಶಾನದಲ್ಲಿ ಸುಡುವುದರಿಂದ ನಿಮ್ಮ ವೈರಿ ಉಚ್ಚಾಟನೆ ಪ್ರಾರಂಭ ಅದು ಉಚ್ಚಾಟನೆ ಆಗುವರು, ಅವರಿಗೆ ಉಚ್ಚಾಟನೆ ಆಗುವುದು. ಇದು ಸಿದ್ಧಾಂತ ತಪ್ಪುವುದಿಲ್ಲ. ಈ ರೀತಿಯಾಗಿ ನಿಮ್ಮ ಶತ್ರುನ ಯಾವ ರೀತಿಯಾಗಿ ಉಚ್ಚಾಟನೆ ಮಾಡ್ಕೋಬೇಕು ಅನ್ನೋದು ನಿಮಗೆ ಹೇಳ್ತೀನಿ. ಉಚ್ಚಾಟನೆ ಮಂತ್ರ ಯಾವುದು ಅನ್ನೋದು ನಿಮಗೆ ಯಾವುದಾದ್ರೂ ಒಂದು ಮಂತ್ರ ನಾನು ಇವಾಗ ಹೇಳ್ತೀನಿ ನೋಡಿ ಮಂತ್ರನ. ಓಂ ನಮೋ ಭಗವತೆ ರುದ್ರಾಯ ಶತ್ರು ಉಚ್ಚಾಟಾಯ ಉಚ್ಚಾಟಾಯ ಹುಂ ಫಟ್ ಅಂತ ಹೇಳೋದು. ಓಂ ನಮೋ ಭಗವತೆ ಬ ಓಂ ನಮೋ ಭಗವತೆ ರುದ್ರಾಯ ಶತ್ರು ಅಂದಾಗ ಅವ್ರ ಹೆಸರನ್ನ ಹೇಳ್ಕೋಬೇಕು. ಶತ್ರು ಅಂದರೆ ರಂಗ. ಓಂ ನಮೋ ಭಗವತೆ ರುದ್ರ ರುದ್ರಾಯ ರಂಗ ಉಚ್ಚಾಟಾಯ ಉಚ್ಚಾಟಾಯ ಹುಂ ಪಟ್ ಅಂತೇಳಬೇಕು. ಆಗ ಅಂದಾಗ ಅವರು ನಿಮ್ಮ ಶತ್ರು ಉಚ್ಚಾಟನೆ ಆಗ್ತಾರೆ. ನೂರೆಂಟು ಸತಿ ಈ ಮಂತ್ರನ ಹೇಳಿದ್ರೆ ಅವರು ಉಚ್ಚಾಟನೆ ಆಗ್ತಾರೆ. ಈ ಮಂತ್ರನ ಹೇಳ್ಕೊಳ್ಳಿ. ಇದರಿಂದ ನಿಮ್ಮ ಶತ್ರು ನಿಮ್ಮಿಂದ, ನಿಮ್ಮ ಜಾಗದಿಂದ, ನಿಮ್ಮ ಸ್ಥಳದಿಂದ ಉಚ್ಚಾಟನೆಯಾಗಿ ದೂರ ಹೊರ್ಟೋಗ್ತಾರೆ, ಆ ಸ್ಥಳದಲ್ಲಿ ಇರೋದಿಲ್ಲ. ಇದನ್ನು ಶತ್ರು ಉಚ್ಚಾಟನೆ ಯಂತ್ರ ಮಂತ್ರ ತಿಳ್ಕೊಳ್ಳಿ ಪ್ರಿಯ ವೀಕ್ಷಕರೇ. ಇಷ್ಟು ಅದರಲ್ಲಿ ಯಂತ್ರ ಮಂತ್ರ ಮಂತ್ರ ಹೇಳಿದ್ದೀನಿ. ಅದೇ ನೀವು ಇವೆರಡೂ ಇದೆ, ನೀವು ಮಂತ್ರ ಹೇಳ್ಕೊಳ್ಳಿ ನೂರೆಂಟು ಸತಿ. ನಾನು ಹೇಳಿರೋ ಮಂತ್ರನೇ ಇದು ಉಚ್ಚಾಟನೆ ಮಂತ್ರ. ಇದನ್ನು ನೂರ ಎಂಟು ಸತಿ ಹೇಳ್ಬಿಟ್ಟು ತಗೊಂಡೋಗಿ ನೀವು ಇದನ್ನು ನೀವು ಮಂತ್ರದಿಂದ ಮಂತ್ರಿಸ್ಕೊಂಡು ಇದನ್ನು ಅವ್ರ ಬಟ್ಟೆನ ಮಂತ್ರ ಮಂತ್ರಿಸಿರ್ತೀರಲ್ಲ, ಅದನ್ನು ಸ್ಮಶಾನದಲ್ಲಿ ನೀವು ತಗೊಂಡೋಗಿ ಇದನ್ನು ಸುಡಬೇಕು. ಸುಡುವುದರಿಂದ ನಿಮ್ಮ ವೈರಿ ನಿಮ್ಮ ಊರನ್ನು ಬಿಟ್ಟು, ನಿಮ್ಮ ಮನೆ ಬಿಟ್ಟು, ನಿಮ್ಮ ದೇಶ ಬಿಟ್ಟು ದೂರ ಉಚ್ಚಾಟನೆ ಪ್ರಾರಂಭವಾಗುವುದು ಅವರಿಗೆ. ಅವರು ನಿಮ್ಮನ್ನು ಬಿಟ್ಟು, ಅವ್ರನ್ನ ಬಿಟ್ಟು ಯಾರೋ ನಿಮ್ಮ ಮಗಳನ್ನ ನಿಮ್ಮ ಮಗನ ಜೊತೆಯಲ್ಲಿ ಯಾರೋ ಒಬ್ಬರು ಬಿದ್ದಿರ್ತಾರೆ, ಅವ್ರನ್ನ ಓಡಿಸ್ಬೇಕು ಅಂದಾಗ ಈ ಮಂತ್ರನ ಸಿದ್ಧಿ ಮಾಡಿಕೊಂಡು ನೀವು ಮಶಾಣದಲ್ಲಿ ಇದನ್ನು ಸುಡೋದ್ರಿಂದ ಅವರು ನಿಮ್ಮನ್ನು ಅವ್ರನ್ನ ಬಿಟ್ಟು ಅವರು ದೂರ ಓಡೋಗ್ತಾರೆ. ಯಾವುದೇ ಯಾವ ಕೆಲಸಕ್ಕಾದರೂ ಇದು ಸಿದ್ಧಿ ಆಗುತ್ತೆ, ಓಡಿಸೋ ಕೆಲಸಕ್ಕೆ ಇದು ಅಂಥ ಒಂದು ಅದ್ಭುತವಾಗಿದೆ. ಮಾಡ್ಕೊಳ್ಳಿ ಪ್ರಿಯೋಷಿ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.